ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ನಾನು ಪಲಾವ್ ಮಾಡ್ತಾಯಿದ್ದೀನಿ. ಮಿಕ್ಸ್ ತರಕಾರಿ ಹಾಕಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲಾವನ್ನ ಹೇಗೆ ಮಾಡೋದು ಅನ್ನೋದನ್ನು ತುಂಬ ಸಿಂಪಲ್ಲಾಗಿ, ಬ್ಯಾಚುಲರ್ಸ್ ಆದರೆ, ಬಿಗಿನರ್ಸು ಬ್ಯಾಚುಲರ್ಸ್ ಆದರೆ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ಎರಡು ಜನಕ್ಕಾಗೋವಷ್ಟು ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎರಡು ಸೌಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಟಪಟ ಅಂತ ಸಿಡಿದ ತಕ್ಷಣವೇ ಮತ್ತು ಸ್ವಲ್ಪ ಜೀರ್ಣಶಕ್ತಿ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ಇಂಗು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಅದಾದಮೇಲೆ ಅದಕ್ಕೆ ಸೋಂಪು ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಅದು ಕೂಡ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದ ಪ್ರತಿಫಲ ಕೊಡುತ್ತೆ. ಹಾಗಾಗಿ ಮತ್ತು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸಾಸಿವೆಗಳು ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೆ ಇದು ಮಾಡಿಕೊಂಡು ಹಸಿರು ಮೆಣಸಿನ್ಕಾಯಿ ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದಾದಮೇಲೆ ಶುಂಠಿ ಜಜ್ಕೊಂಡಿದ್ದೀನಿ, ಒಂದು ಕಾಲು ಇಂಚಷ್ಟು ಶುಂಠಿ ಜಜ್ಕೊಂಡು ಒಂದೆರಡು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಆಗಬೇಕು, ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಬಂದ ಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಪ್ರತಿಯೊಂದಕ್ಕೂ ಅರಿಶಿನ ಪುಡಿನ ಉಪಯೋಗಿಸೋದು ತುಂಬ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಇರುತ್ತೆ ಇದರಲ್ಲಿ. ಹಂಗಾಗಿ ಇದು ನಮ್ಮ ಶರೀರಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಅರಿಶಿನ ಪುಡಿನ ಪ್ರತಿಯೊಬ್ಬರು ಇದನ್ನು ಬಳಸೇ ಬಳಸ್ತಾರೆ. ಇದು ಪ್ಯೂರ್ ಅರಿಶಿನ ಪುಡಿ ಮನೆಯಲ್ಲೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಕೆಮಿಕಲ್ಸ್ ಮಿಕ್ಸ್ ಮಾಡಿರ್ತಾರೆ ಅಂತ ಹೇಳ್ತಾರೆ. ನೀವು ಆದಷ್ಟು ಅರಿಶಿನ ಕೊನೆ ತಂದು ಮನೆಯಲ್ಲೇ ಇದ್ರ ಪೌಡ್ರು ಮಾಡಿಕೊಂಡ್ರೆ ಇನ್ನೂ ತುಂಬ ಉತ್ತಮ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವೆಲ್ಲವನ್ನು ನೀಟಾಗಿ ಫ್ರೈ ಆಗಲಿ. ಗೋಲ್ಡನ್ ಕಲರ್ ಬಂದರೆ, ಈರುಳ್ಳಿ ಗೋಲ್ಡನ್ ಕಲರ್ ಬಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಏನೇ ಒಂದು ಅಡುಗೆ ಮಾಡಿದ್ರೂ, ಏನೇ ಒಂದು ಪದಾರ್ಥ ಮಾಡಿದ್ರೂ, ನಾವು ಎಣ್ಣೆಯಲ್ಲಿ ಏನು ಒಗ್ಗರಣೆಯಲ್ಲಿ ಬೇಯಿಸ್ತೀವೋ ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಒಂದು ಹಿಡಿಯೋಷ್ಟು ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಬರೀ ಮೆಂತೆ ಪಲಾವೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಈ ಮೆಂತೆ ಪಲಾವು ಮಾಡಲಿಲ್ಲ ಅಂದರೆ ಈ ರೀತಿ ಮಿಕ್ಸ್ ತರಕಾರಿಗಳು ಹಾಕುವಾಗಲೂ ಕೂಡ ಒಂದು ಇಡೀ ಮೆಂತೆ ಸೊಪ್ಪು ಹಾಕಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಒಂದು ನಾಲ್ಕೈದು ಬೀನ್ಸು, ಒಂದೆರಡು ಆಲೂಗೆಡ್ಡೆ, ಅಲ್ಲ ಒಂದು ಆಲೂಗೆಡ್ಡೆ, ಎರಡು ಕ್ಯಾರೆಟು ಮತ್ತು ಒಂದು ನೂರು ಗ್ರಾಮು ಬಟಾಣಿ ಎಲ್ಲ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಇವಾಗ ಅದನ್ನೆಲ್ಲ ಒಗ್ಗರಣೆಗೆ ಹಾಕಿದ್ದೀನಿ ಚೆನ್ನಾಗಿ ವಾಶ್ ಮಾಡಿಕೊಂಡು. ಇದು ಕೂಡ ಚೆನ್ನಾಗಿ ಅದ್ರ ಜೊತೆ ಫ್ರೈ ಆಗ್ತಾಯಿರಲಿ. ನೀಟಾಗೆಲ್ಲ ಫ್ರೈ ಆಗ ಆದಮೇಲೆ ಅದು ಹೊಂದಿಕೆ ಆಗುತ್ತೆ. ಹೊಂದ್ಕೊಳ್ಳೋವರೆಗೂ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇರಿ. ಇವಾಗ ಟೊಮೆಟೊ ಒಂದು ಮೀಡಿಯಮ್ ಸೈಜು ಒಂದು ಎರಡು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮ್ಯಾಶ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಚೆನ್ನಾಗಿ ಅದು ಸೆಟ್ ಆಗಬೇಕು ಅಲ್ಲಿವರೆಗೂ. ಜೊತೆಗೆ ಉಪ್ಪು, ಟೇಸ್ಟಿಗೆ ಏನು ಅನುಗುಣವಾಗಿ ಉಪ್ಪು ಹಾಕ್ಕೊಳ್ಳಿ. ಇದು ಮಾಡ್ತಾಯಿದ್ರೇ ಒಳ್ಳೆ ಪರಿಮಳ ಬರುತ್ತೆ ನೋಡಿ. ಇದು ನಾಟಿ ಕೊತ್ತಂಬರಿ ಸೊಪ್ಪು. ಈ ನಾಟಿ ಕೊತ್ತಂಬರಿ ಸೊಪ್ಪು ಸಖತ್ ಟೇಸ್ಟ್ ಕೊಡುತ್ತೆ, ಸಖತ್ ಚೆನ್ನಾಗಿರುತ್ತೆ. ಬೆಳೆದಿರೋ ಅಂಥದ್ದು ಅಂದರೆ ನಾವೇ ಸ್ವಂತ ಬೆಳೆದಿರೋ ಅಂಥದ್ದು ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಬೆಳ್ಕೊಳ್ಳೋದು ಮನೇಲಿ ಪಾಟಲ್ಲಾಗಲಿ ಅಥವಾ ಜಾಗ ಇದ್ದರೆ ಜಾಗದಲ್ಲಿ ಬೆಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಒಂದು ಐದು ನಿಮಿಷ ಈ ಥರ ಅದನ್ನು ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ತಕ್ಕಾಗಿ ಒಂದು ಸ್ವಲ್ಪ ಖಾರ ಪುಡಿನ ಹಾಕ್ಕೊಳ್ಬೇಕು. ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದೆ, ಆದ್ರೂ ನಿಮಗೆ ಧನಿಯಾ ಪೌಡ್ರು ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದು ನಿಮ್ಮ ಚಾಯಸ್ಸು. ಅಬ್ವಿಯಸ್ಲಿ ಬೇಕಾಗುತ್ತೆ, ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಅದನ್ನು ಉಪಯೋಗಿಸಿಲ್ಲ. ಇವಾಗ ಒಂದು ಅರ್ಧ ಪಾವು ಅಕ್ಕಿ ತೊಗೊಂಡಿದ್ದೀನಿ ನಾನು, ಒಂದು ಪಾವು ನೀರು ಹಾಕ್ತಾಯಿದ್ದೀನಿ. ಎರಡೇ ಜನಕ್ಕೆ, ತುಂಬ ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿರೋದು. ಹಾಗಾಗಿ ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಸ್ವಲ್ಪ ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಲಿ. ನಾನಿಲ್ಲಿ ಹಾಕಿರೋದು ಬಾಸುಮತಿ ಅಕ್ಕಿನ ಅಲ್ಲ, ಸಾರಿ, ಇದು ರಾಜಮುಡಿ ಅಕ್ಕಿನಲ್ಲಿ ಪಲಾವ್ ಮಾಡ್ತಾಯಿರೋದು. ಇದು ಸ್ವಲ್ಪ ಕುದಿ ಬರಲಿ, ಅದಾದಮೇಲೆ ಅಕ್ಕಿನ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಚೆಂದ ಕುದಿ ಬರ್ತಾಯಿದೆ.
ಈ ರೀತಿ ಕುದಿ ಬರೋವರೆಗೂ, ಇನ್ನೂ ಚೆನ್ನಾಗಿ ಕುದಿ ಬರೋವರೆಗೂ ನೀವು ಸ್ವಲ್ಪ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಏಕೆಂದರೆ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಇಟ್ಕೋಬೇಕು. ಇವಾಗ ನಾನು ಅರ್ಧ ಪಾವು ಅಕ್ಕಿನ ತೊಳೆದು ಎಲ್ಲ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಹೇಳ್ತಾ ಇದ್ದೀನಿ ಇಬ್ಬರಿಗೇ ಮಾಡ್ತಾಯಿರೋದು, ಎರಡೇ ಜನಕ್ಕೆ, ತುಂಬ ಜನಕ್ಕೆಲ್ಲ ಮಾಡ್ತಾಯಿಲ್ಲ. ಎರಡೇ ಜನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ನೀವು ತರಕಾರಿಗಳು ಇಷ್ಟ ಹಾಕಬೇಕು ಅಂತ ಏನಿಲ್ಲ, ತರಕಾರಿ ನಿಮ್ಮ ಮನೇಲಿ ಇದ್ದರೆ ಓಕೆ, ಇಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಅಥವಾ ಮೆಂತ್ಯ ಸೊಪ್ಪಲ್ಲೇ ಫುಲ್ಲು ಮಾಡ್ಬೋದು, ಟೊಮೆಟೊ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಅದರಲ್ಲೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಏನಿಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಳೋ ಅಂಥದ್ದೇನಿಲ್ಲ. ರೂಮ್ಗಳಲ್ಲಿ ಇರ್ತಾರೆ ಪಾಪ, ಅವ್ರಿಗೆ ತರಕಾರಿಗಳು ಎಲ್ಲವೂ ಸಿಗೋದಿಲ್ಲ. ಆ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಬರೀ ಮೆಂತ್ಯ ಸೊಪ್ಪೆ ಹಾಕಿ ಕೂಡ ಮಾಡ್ಕೊಳ್ಬೋದು, ಬರೀ ಟೊಮೆಟೊದಲ್ಲೂ ಕೂಡ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಎಲ್ಲವೂ ಕೂಡ ಟೇಸ್ಟೇ ಇರುತ್ತೆ, ಚೆನ್ನಾಗಿರುತ್ತೆ. ಬೆಳಗ್ಗೆ ಬೇಗ ಆಗಬೇಕು ಅಂತಂದರೆ ಇದು ತುಂಬಾ ಬೇಗ ಆಗೋಂಥ ಅಡುಗೆ. ಈ ತಿಂಡಿನ ನೀವು ಆದಷ್ಟು ಬೇಗ ಮಾಡಿಕೊಂಡು ಒಂದು ವಿಷಲು ಅಥವಾ ಎರಡು ವಿಷಲು ಕೂಗ್ಸಿದ್ರೆ ಸಾಕಾಗುತ್ತೆ. ನೋಡಿ, ರೆಡಿ ಆಯಿತು. ಇವಾಗ ನಾನಿವಾಗ ಇದು ವಿಷಲ್ ಬರೋಷ್ಟರೊಳಗೆ ಮೊಸರು ಗೊಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೋಟ ಮೊಸರು ತೊಗೊಂಡು ಅದಕ್ಕೆ ಒಂದು ಅರ್ಧ ಸೌತೆಕಾಯಿನ ಈ ಥರನೇ ಕೊಚ್ಚಿ ಕೊಚ್ಚಿ ಸಣ್ಣ ಪೀಸ್ಗಳು ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅದು ತುಂಬಾ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ. ಬಟ್ ಸಣ್ಣದಾಗೆ ಕೊಚ್ಕೊಳ್ಳಿ, ದಪ್ಪ ದಪ್ಪ ಕೊಚ್ಚಕ್ಕೆ ಹೋಗಬೇಡಿ, ಸಣ್ಣದಾಗೆ ಕೊಚ್ಕೊಳ್ಳಿ. ಕೊಚ್ಚಿಬಿಟ್ಟು ಅದಕ್ಕೂ ಮಿಕ್ಸ್ ಮಾಡಿ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈರುಳ್ಳಿ ಬೇಕಿಲ್ಲ, ಏಕೆಂದರೆ ಸೌತೆಕಾಯಿ ಹಾಕ್ತಾಯಿದ್ದೀವಲ್ವ, ಈರುಳ್ಳಿ ಆಪ್ಷನಲ್ಲು, ಬೇಕಂದರೆ ನೀವು ಹಾಕ್ಕೊಳ್ಬೋದು, ಬೇಡ ಅಂದರೆ ಬಿಟ್ಬಿಡ್ಬೋದು. ಈರುಳ್ಳಿ ನಾನು ಇಲ್ಲಿ ಹಾಕ್ತಾಯಿಲ್ಲ. ವಿಷಲ್ ಬಂದ ತಕ್ಷಣವೇ ಒಂದು ವಿಷಲ್ ಅಥವಾ ಎರಡು ವಿಷಲ್ಗೆ ಕಂಪ್ಲೀಟಾಗಿ ಬೆಂದಿರುತ್ತೆ. ಕಂಪ್ಲೀಟಾಗಿ ಬೆಂದು ಕಂಪ್ಲೀಟಾಗಿ ರೆಡಿಯಾಗಿರುತ್ತೆ. ಸೌತೆಕಾಯಿನೂ ನಾನು ಹೆಚ್ಚಿದ್ದಾಯ್ತು. ಇವಾಗ ಸಣ್ಣ ಸಣ್ಣ ಪೀಸಾಗಿ ಹೆಚ್ಕೊಳ್ಬೇಕು. ಉದ್ದುದ್ದ ಆ ಥರ ಚಾಕ್ ತಗೊಂಡು ಉದ್ದ ಇಟ್ಕೊಂಡು ಈ ಥರ ಕೊಚ್ಚಿದ್ರೆ ಅದು ಸಣ್ಣ ಸಣ್ಣ ಪೀಸಾಗುತ್ತೆ. ನಾವು ಮಣೆ ಮೇಲೆ ಇಟ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡಿದ್ರೆ ಅದೊಂಥರ ಚೆನ್ನಾಗಾಗಲ್ಲ. ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೊಚ್ಚಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಕಡೆ ಮೊಸರಿಗೆ ಹೊಂದ್ಕೊಳ್ಳುತ್ತೆ, ತುಂಬಾ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೋಡಿ, ಇವಾಗ ರೆಡಿ ಆಯಿತು. ಮೊಸರು ಗೊಜ್ಜಿಗೂ ಎಲ್ಲ ರೆಡಿ ಆಯಿತು. ಇವಾಗ ನಾನು ಮೊಸರು ಗೊಜ್ಜಿಗೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ರೆಡಿ ಮಾಡಿದ್ರೆ ಅದು ರೆಡಿ ಆಯಿತು. ರಾಯ್ತ ಥರ ಆಗೋಗುತ್ತೆ.
ನೀಟಾಗಿ ನೋಡಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ಆಯ್ತು ಅದು. ನೋಡಿ ಆಯಿತು. ಇವಾಗ ಇದು ವಿಷಲ್ ಬಂದ ತಕ್ಷಣವೇ ಬರ್ತಾಯಿದೆ ನೋಡಿ. ವಿಷಲ್ಲು ಬಂದ ತಕ್ಷಣವೇ ಆಫ್ ಮಾಡಿಕೊಂಡ್ರೆ ಇದು ರೆಡಿ ಆಯಿತು ನೋಡಿ. ಇವಾಗ ಆರಿದೆ. ಈಗ ನಾನು ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಹಾಯ್, ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ಫುಲ್ಲಾಗಿದೆ. ಅಂಟಂಟಾಗಿಲ್ಲ, ಉದುರು ಉದುರಾಗಿ ಪಲಾವು ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮೊಸರು ಗೊಜ್ಜು ಅಥವಾ ಸೈಡ್ ಏನಾದರೂ ಚಿಪ್ಸು ಏನಾದ್ರು ಇಟ್ಕೊಂಡು ನೀವು ಇದನ್ನು ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ತಿಂಡಿ ಟೈಪು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.